ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಒಂದು ವಿಷಯನ ಮಾತಾಡಲಿಕ್ಕೇ ಬಂದಿರೋದು. ಪ್ರತಿದಿನ ನಾನು ಅಂದರೆ ನನ್ನ ಮುಖ ಕಾಣಿಸ್ಕೊಳ್ತಿದೆ ಅಂದರೆ ಸೊ ಏನಾದರೂ ಒಂದು ಟಾಪಿಕ್ ಇಟ್ಕೊಂಡು ಮಾತಾಡ್ತೀನಿ ಅಂತ. ಲೈಕ್ ಅಷ್ಟು ಕ್ರಿಯೇಟಿವ್ ಆಗಿ ಏನಲ್ಲ, ಅಥವಾ ಯಾರ್ದೋ ಲೈಫಲ್ಲಿ ನಡೆದಿರುವಂಥದ್ದು ಅಥವಾ ನನ್ನ ಹತ್ರ ಯಾರಾದರೂ ಶೇರ್ ಮಾಡ್ಕೊಂಡಿರುವಂತಹ ವಿಚಾರಗಳನ್ನ ನಾನು ಇಲ್ಲಿ ಹೇಳ್ತೀನಿ ಅಷ್ಟೆ. ಸಮ್ಟೈಮ್ಸ್ ನಾನು ಬರೆದಿದ್ದೆ ಅಂದರೆ ಇನ್ ಕೇಸ್ ನಾನು ಬರ್ದಿದ್ದೀನಿ ಅಂತಲೇ ಹೇಳ್ತೀನಿ. ಏನಪ್ಪ ಅಂದರೆ ಇಲ್ಲಿ ಯಾರ ಹೆಸರು ಕೂಡ ನಾನು ಮೆನ್ಷನ್ ಮಾಡಲಿಕ್ಕೆ ಹೋಗಲ್ಲ, ಯಾರು ಯಾವ ಊರು ಏನು ಎತ್ತ ಅಂತ ಏನು ಹೇಳಲ್ಲ. ಬಟ್ ನನ್ನ ಹತ್ರ ಬಂದಿರುವಂತಹ, ನನ್ನ ಹತ್ರ ಹೇಳ್ಕೊಂಡಿರುವಂತಹ ಒಂದು ಸ್ಟೋರಿ, ಜಸ್ಟ್ ಅವ್ರ ಫ್ಯಾಮಿಲಿಲಿ ಒಂದು ಹುಡುಗಿ ಹೇಳಿರುವಂಥದ್ದು, ಅವ್ರದ್ದೇ ಫ್ಯಾಮಿಲಿಲಿ ಹೇಳಿರುವಂಥದ್ದು. ಸರಿ, ಜಾಸ್ತಿ ಕೊಯ್ಬೇಡ, ಮುಂದಕ್ಕೆ ಹೋಗಮ್ಮ ಅಂತ ಹೇಳ್ತೀರಾ ಅಂತ ನಂಗೆ ಗೊತ್ತು. ಏನು ವಿಚಾರ ಅಂದರೆ, ಲೈಕ್ ಒಂದು ಫ್ಯಾಮಿಲಿಯಲ್ಲಿ ಅಣ್ಣ ತಂಗಿ, ಲೈಕ್ ಅವರಮ್ಮ ಅವರ ಫ್ಯಾಮಿಲಿ ಏನಿರುತ್ತೆ ಅದಿರತ್ತೆ. ಅಂದರೆ ಅಣ್ಣಂಗೆ ಏನಿರುತ್ತೆ ಅವರಿಗೆ ಮದುವೆ ಆಗಿರಲ್ಲ. ಸೊ ಮನೆಯವರೆಲ್ಲ ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ಅಣ್ಣಂದು ಹೊರಗಡೆ ಅಂದರೆ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಜಾಸ್ತಿ ಆಗಿತ್ತು. ಅಂದರೆ ಕೆಲಸ ಮಾಡೋದ್ರ ಜೊತೆಗೆ ಎಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಅಫೇರ್ಸ್ ಇಟ್ಕೊಳ್ಳೋದು, ಈ ಥರ ಎಲ್ಲ ಚಟುವಟಿಕೆಗಳು ಜಾಸ್ತಿ ಆಗಿತ್ತು. ಸೊ ಮನೆಯವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಕಡೆ ತಂಗಿ ಅಣ್ಣಂಗೆ ಮದುವೆ ಮಾಡಿದ್ರೆ ಬೆಸ್ಟು ಅಂತ, ತಾಯಿನೂ ಮಗಂಗೆ ಮದುವೆ ಮಾಡಿದ್ರೆ ಬೆಸ್ಟು ಅಂತ ಕೊನೆಗೆ ಹುಡುಗಿನ ನೋಡ್ತಾರೆ. ಹುಡುಗಿ ನೋಡಿ ಒಂದು ಕಡೆ ಮದುವೆ ಮಾಡ್ಕೊ ಬರ್ತಾರೆ. ಲೈಕ್ ಚೆನ್ನಾಗಿರತ್ತೆ. ಏನಾಗತ್ತೆ ಅಂದರೆ, ಅದಕ್ಕೆ ಬಂದ್ರಲ್ಲ, ಇದ್ದಿದ್ದಲ್ವ, ಎಲ್ರಿಗೂ ಗೊತ್ತಿರೋದಲ್ವ, ಅದಕ್ಕೆ ಬಂದಮೇಲೆ ಯಾವ ರೀತಿ ಆಗ್ತಾರೆ ಅಂತ. ಸೊ ತಂಗಿ ಏನು ಅಂದರೆ ಇಡೀ ಫ್ಯಾಮಿಲಿಗೋಸ್ಕರನೇ ಇಡೀ ತನ್ನ ಸರ್ವಸ್ವವನ್ನು ಸ್ಯಾಕ್ರಿಫೈಸ್ ಮಾಡುವಂಥವ್ರು ತಂಗಿಯಾಗಿರ್ತಾರೆ. ಅಣ್ಣಂಗೋಸ್ಕರ, ಅಣ್ಣನ ಫ್ಯಾಮಿಲಿಗೋಸ್ಕರ, ಲೈಕ್ ಅವರ ಅಂದರೆ ಅದೇ ಅಮ್ಮಂಗೋಸ್ಕರ ಆ ಥರ. ಸೊ ಆ ಥರ ಮಾಡ್ತಾ ಇರ್ತಾರೆ. ಏನಾಗತ್ತೆ ಅಂದರೆ, ಅದಕ್ಕೆದು ಡೈಲಿ ಡೈಲಿ ಅಂದರೆ ಇವರು ತಂಗಿ ಏನಿದ್ದಾರೆ ಡೈಲಿ ಡೈಲಿ ಹೊರಗೋಗಿ ದುಡ್ದು ಮಾಡಿ ಮನೇಲೂ ಬಂದು ಕೆಲಸ ಮಾಡುವಂತಹ ಪರಿಸ್ಥಿತಿ. ಈ ಹೆಂಗೆ ಅಂದರೆ ಸಾರಿ, ಇವ್ರ ಮದುವೆಗೆ ಏನು ಬಂದಿದ್ರು ಅವ್ರಿಗೇನು ಒಂದು ಕೆಲಸ ಮಾಡ್ತಾ ಇರಲ್ಲ. ಸೊ ಏನಾಗತ್ತೆ ಅಂದರೆ ಮನೇಲಿ ಯಾವಾಗಲೂ ಜಗಳ ಇದೇ ಥರ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಅವ್ರ ಇಂಟೆನ್ಷನ್ನು ಇವಾಗ ತಂಗಿನ ಹೊರಗೆ ಹಾಕಬೇಕು ಆ ಹೊರಗೆ. ಸೊ ಅಲ್ಲಿಂದ ಏನಾಗುತ್ತೆ ಅಂದರೆ, ಕೊನೆಗೆ ಫೈನಲಿ ಜಗಳ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ತಂಗಿನೇನೋ ಹೊರಗೆ ಹಾಕಿಬಿಟ್ರು. ಸೊ ಅವ್ರೇನು ಮಾಡ್ತಾರೆ ಅಂದರೆ ಬೇರೆ ಕಡೆ ಹೋಗಿ ಇರೋದು. ಬೇರೆ ಅಂದರೆ ಲೈಕ್ ಅವ್ರ ಮನೆ ಪಕ್ಕದಲ್ಲೇ ಒಂದು ಮನೆ ಮಾಡಿಕೊಂಡು ಒಂದು ಗುಡಿಸ್ಲು ಥರ ಕಟ್ಕೊಂಡು ತಂಗಿನೂ ಕೂಡ ಇರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಅವ್ರ ಅಮ್ಮ ಏನಿದ್ದಾರೆ ಅವರು ಮಗಳನ್ನೆಲ್ಲೂ ಕಳ್ಸೋಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಇವ್ರ ತಂಗಿ ಏನಿದ್ದಾರೆ, ತಂಗಿಗೂ ಕೂಡ ಮಕ್ಕಳಿರ್ತಾರೆ.
ಸೊ ಅಲ್ಲಿಂದ ಹಾಗೆ ನಡೀತಾ ಇತ್ತು. ಇನ್ನೇನು ಆ ಅಮ್ಮಂಗೂ ಕೂಡ ಅಂದರೆ ಏನೋ ಅಣ್ಣ ಅತ್ತಿಗೆ ಏನಿದ್ರು ಅವರಿಗೂ ಕೂಡ ಮಕ್ಕಳಾಗ್ತಾರಂತೆ. ಮಕ್ಕಳಾದ್ಮೇಲೆ ಇನ್ನೇನು ಮನೆ ದೂರ ಆಗಿರ್ಬೋದು ಇವಾಗ, ಅಂದರೆ ಮನೆಯಿಂದ ಆಚೆ ಬಂದಿರ್ಬೋದು, ಬಟ್ ಆ ಫ್ಯಾಮಿಲಿ ಜೊತೆ ಇರುವಂತಹ ಬಾಂಡಿಂಗ್ ಹಾಗೆ ಇತ್ತು ಆಯಿತಾ. ಲೈಕ್ ಮಕ್ಕಳಂದರೆ ಯಾರಿಗೆ ಇಷ್ಟ ಇರಲ್ಲ, ಇವರು ತಂಗಿ ಮಕ್ಕಳೇನಿರಲ್ಲ, ತಂಗಿ ಮಕ್ಕಳು ಕೂಡ ಮಾವನ ಮಕ್ಕಳು ಅಂತ ಅಂದ್ಬಿಟ್ಟು ಆಟ ಆಡ್ಸೋಕೆ ಹೋಗೋದು, ಆ ಥರ ಎಲ್ಲ ಮಾಡ್ತಾಯಿದ್ರಂತೆ. ಸೊ ಆವಾಗ ಚಿಕ್ಕ ವಯಸ್ಸು, ಚೆನ್ನಾಗಿ ಮಕ್ಕಳನ್ನ ಅಂದರೆ ಚಿಕ್ಕ ವಯಸ್ಸಲ್ಲ ಕರೆದು ಕರೆದು ಆ ಅಮ್ಮನೂ ಏನು ಮಾಡಿದೆ ಅಂದರೆ ಅದೇ ಅವರ ಅತ್ತಿಗೆ ಏನಿದಾರಲ್ಲ ಅವರು ಬಂದು ಚೆನ್ನಾಗಿ ಅಂದರೆ ಮಕ್ಕಳನ್ನ ಅಮ್ಮ ನೋಡ್ಕೊತಾ ಇರಲಿಲ್ಲ ಆವಾಗ ಚಿಕ್ಕ ವಯಸ್ಸಲ್ಲಿ. ಇವ್ರಿಗೆ ವಹಿಸ್ಬಿಟ್ಟು ಅಂದರೆ ತಂಗಿ ಮಕ್ಳೇನಿದಾರಲ್ಲ ಅವ್ರಿಗೆ ನೋಡ್ಕೊಳ್ರಿ, ತೊಟ್ಲು ತೂಗ್ರಿ, ಈ ಥರ ಎಲ್ಲ ಮಾಡ್ಕೊಂಡು ಇದು ಮಾಡೋರು. ಮಕ್ಕಳಿಗೂ ಏನೂ ಅನಿಸಿಲ್ಲ, ಖುಷಿ ಆಗೋದು. ಮಕ್ಕಳನ್ನ ಆಟ ಆಡ್ಸೋದಂದರೆ ಯಾರಿಗೆ ಖುಷಿ ಇರಲ್ಲ ಇಲ್ರಿ. ಅದೇ ಥರ ಖುಷಿಯಾಗಿ ಮಕ್ಳ ಜೊತೆನೂ ಆಟ ಆಡಿಕೊಂಡು ಆ ಥರ ಎಲ್ಲ ಮಾಡ್ಕೊಂಡು ಬೆಳ್ಕೊಬಂದರು. ಲೈಕ್ ಆದರೂ ಕೂಡ ದೂರ ಆದ್ರೂ ಕೂಡ ಮಕ್ಕಳನ್ನ ನೋಡೋ ರೀತಿನೇ ಆ ಅಮ್ಮ ಬೇರೆ ಥರ ಇತ್ತಂತೆ. ಸೊ ಹಾಗೆ ನಡ್ಕೊಬಂತು. ಹಾಗೆ ಕೂಡ ಅವರಿಗೆ 4-5 ಮಕ್ಕಳಾಗ್ತಾರಂತೆ. 4-5 ಮಕ್ಕಳನ್ನು ಕೂಡ ತಂಗಿ ಮಕ್ಕಳು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಎಲ್ಲೂ ಕೂಡ ಅವ್ರ ಬಗ್ಗೆ ಅಂದರೆ ಅವ್ರಿಗೆ ಎಷ್ಟೇ ಮಾಡಿದ್ರೂ ಕೂಡ ಆ ಫ್ಯಾಮಿಲಿನ ಬಿಟ್ಕೊಡೋಕ್ಕೆ ತಂಗಿ ಆಗಲಿ ತಂಗಿ ಮಕ್ಕಳಾಗಲಿ ತಯಾರಿರಲಿಲ್ಲ. ಬಟ್ ಅದಕ್ಕೆ ಯಾವತ್ತೂ ಹಾಗಿರಲಿಲ್ಲ, ಇವ್ರನ್ನ ಒಂದು ತುಳಿಯಂತಹ ರೀತಿಲೇ ನೋಡ್ತಾ ಇದ್ರಂತೆ. ಸೊ ತಂಗಿ ಮಕ್ಕಳು ಕೂಡ ಓದ್ತಾ ಇದ್ದಾರೆ, ಒಳ್ಳೆ ಅಂದರೆ ಟ್ಯಾಲೆಂಟ್ ಇದ್ದಾರೆ, ಬಡತನ ಇದೆ ಅಷ್ಟೇ, ಟ್ಯಾಲೆಂಟ್ ಇದ್ದಾರೆ, ಬಡತನ ಇದೆ. ಆಮೇಲೆ ಇವಾಗ ಅವ್ರೇನಿದಾರಲ್ಲ ಅಂದರೆ ಅತ್ತಿಗೆ ಮಕ್ಕಳೇನಿದಾರಲ್ಲ 4-5 ಜನ, ಅವರು ಕೂಡ ದೊಡ್ಡವರಂದರೆ ಪ್ರೈಮರಿ ಸ್ಕೂಲು. ಇವರು ಬಂದು ತಂಗಿ ಮಕ್ಕಳು ಬಂದು ಇನ್ನೂ ದೊಡ್ಡವರಾಗಿದ್ದಾರೆ. ಸೊ ಏನು ಮಾಡೋದಂದರೆ ಸಾಕವರೆಗೂ ತಂಗಿ ಮಕ್ಕಳು ಬೇಕಿತ್ತು, ಕರ್ಕೊಳ್ಳೋದು ಎಲ್ಲ ಮಾಡೋದು ಮಾಡೋರು. ಬಟ್ ಲೇಟರ್ ಏನು ಮಾಡಿದ್ರು ಅಂದರೆ ಮಕ್ಕಳ ಜೊತೆ ಇವ್ರನ್ನ ಬೆರೆಯೋಕ್ಕೆ ಬಿಡ್ತಾ ಇರಲಿಲ್ಲ. ಅಂದರೆ ತಂಗಿ ಮಕ್ಕಳ ಜೊತೆ ತನ್ನ ಮಕ್ಕಳು ಹೋಗಬಾರ್ದು, ಏನಕ್ಕೆ ಹೋಗ್ತೀರಾ, ಅವ್ರ ಹತ್ರ ಮಾತಾಡ್ಕೂಡ್ದು, ಈ ಥರ ಎಲ್ಲ ರಿಸ್ಟ್ರಿಕ್ಷನ್ಸು. ಅದು ನಿಮಗೆ ಸರಿ ಅನ್ನಿಸ್ತಾ? ಲೈಕ್ ಚಿಕ್ಕ ವಯಸ್ಸಿಂದ ಇವಾಗ ಮನೆ ಡಿವೈಡ್ ಮಾಡಿದರೆ ಓಕೆ, ಬಟ್ ಮಕ್ಕಳ ಮನಸ್ಸಲ್ಲಿ ವಿಷ ಬಿತ್ತುವಂತಹ ಅವಶ್ಯಕತೆ ಇದೆಯಾ ಇವಾಗಿನ ಜನ್ರೇಷನಲ್ಲಿ? ಹೇಗೆ ಗೊತ್ತಾ, ಅವ್ರು ಹೇಳಿರೋದಂತೆ ಅವ್ರ ಜೊತೆ ಹೋಗಬೇಡಿ, ಮಾತಾಡಬೇಡಿ, ಯಾವ ಕಾರಣಕ್ಕೂ ಹೋಗಂಗಿಲ್ಲ, ಎಲ್ಲಿ ಕರೆದ್ರೂ ಹೋಗಂಗಿಲ್ಲ, ಈ ಥರ ಎಲ್ಲ ಹೇಳಿ ಮಕ್ಕಳಿಗೆ ಒಂಥರ ವಿಷ ಬೀಜ ಬಿತ್ತೋ ಥರ ಮಕ್ಕಳನ್ನ ಬೆಳೆಸ್ತಾ ಇರೋದು. ಮಕ್ಕಳು ಕೂಡ ಇನ್ನೇನು ತಾಯಿ ಏನು ಹೇಳ್ತಾರೆ ಅದೇ ಮಾತಿಗೆ ಬಗ್ಲೇಬೇಕಾಗತ್ತೆ. ಸೊ ಅದನ್ನೇ ಕೂಡ ಮಕ್ಕಳು ಕೂಡ ಮಾಡ್ತಾಯಿದ್ದಾರೆ. ಮಕ್ಕಳಲ್ಲಿ ಯಾವ ರೇಂಜಿಗೆ ವಿಷ ಬಿತ್ತಿದ್ದಾರೆ ಅಂದರೆ ನೋಡಿದ್ರೆ ಮಾತಾಡಬಾರ್ದು, ಆ ಥರ ವಿಷ ಬಿತ್ತಿದ್ದಾರೆ. ಈ ವಿಚಾರವಾಗಿ ಮಕ್ಕಳಿಗೆ ಸಿಟ್ಟು ಬಂದಿದೆ, ಅಂದರೆ ತಂಗಿ ಮಕ್ಕಳು ಏನಿರಲ್ಲ ಅವ್ರಿಗೆ ಸಿಟ್ಟು ಬಂದಿದೆ. ಸಿಟ್ಟು ಬಂದು ಅವ್ರ ಅಮ್ಮನ ಹತ್ರ ಮಾತಾಡಿದಾಗ ಅವರಮ್ಮ ಹೇಳಿರೋದು ಒಂದೇ ಮಾತು, ನೋಡು ಅವ್ರು ಎಷ್ಟಾದರೂ ಮಾಡಲಿ, ಏನಾದ್ರು ಮಾಡಲಿ, ನಾವು ಮಾಡಿದ ಒಳ್ಳೆ ಕೆಲಸ ನಮಗೆ ಕಾಪಾಡೇ ಕಾಪಾಡತ್ತೆ. ಇವತ್ತು ಕಷ್ಟ ಇರ್ಬೋದು, ಅಥವಾ ಇನ್ನೊಂದು ಸ್ವಲ್ಪ ದಿನ ಕಷ್ಟ ಇರ್ಬೋದು, ಅಥವಾ ಸಾಯೋವರೆಗೂ ಕಷ್ಟ ಇರ್ಬೋದು. ಇವಾಗ ನನಗೆ ಸುಖ ಸಿಕ್ಕಿಲ್ಲ ಅಂದರೆ, ನನ್ನ ಮಕ್ಕಳಿಗೆ ಸುಖ ಸಿಕ್ಕಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ಸಿಗ್ಬೋದಾ? ಹುಟ್ಟುತ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಆಯಿತು, ನಾವು ಹಿಂಗೆ ಕಷ್ಟದಲ್ಲೇ ಹೋಗ್ತೀವ? ಕಷ್ಟದಲ್ಲೇ ಹೋಗಬೇಕು ಅಂದರೆ ಹೋಗೋಣ ಬಿಡಿ, ಅವ್ರು ಚೆನ್ನಾಗಿದ್ದಾರಾ ಚೆನ್ನಾಗಿರಲಿ, ನಮಗೆ ಕೆಟ್ಟದ್ದು ಬಯಸಿದವ್ರಿಗೂ ಕೂಡ ಒಳ್ಳೇದೇ ಆಗಲಿ, ಅವ್ರು ಯಾರಿಗೂ ಕೆಟ್ಟದಾಗೋದು ಬೇಡ, ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ ಅಂತ ಯಾವಾಗಲೂ ಹೇಳ್ತಾ ಇರ್ತಾರಂತೆ. ಇಂಥ ಮನಸ್ಸಿರೋರು ಸಿಗೋದು ತುಂಬ ಅಪರೂಪ ಅನ್ಕೋತೀನಿ ನಾನು, ನನಗನ್ಸಿರೋ ಮಟ್ಟಿಗೆ. ಯಾಕಂದರೆ ಅವರು ಅಷ್ಟೆಲ್ಲ ಮಾಡ್ತಿದ್ದಾರೆ, ತನ್ನ ಮಕ್ಕಳಿಗೆ ಎಷ್ಟೆಲ್ಲ ಮೋಸ ಮಾಡ್ತಾಯಿದ್ದಾರೆ, ತನಗೆ ಎಷ್ಟೆಲ್ಲ ಮಾಡಿದ್ದಾರೆ, ಎಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿದ್ದು ಇವ್ರ ಬಾಯಲ್ಲಿ ಇಂಥ ಮಾತು ಬರುತ್ತೆ ಅಂದಾಗ ಅದು ಕೇಳೋದು ಒಂಥರ ನಿಜವಾಗ್ಲೂ ಆ ಸ್ಟೋರಿ ಕೇಳಿಬಿಟ್ಟು ನಂಗೊಂಥರ ಕಣ್ಣಲ್ಲಿ ನೀರು ಬಂತು. ಅಂದರೆ ಹೆಂಗೆ ಗೊತ್ತಾ, ಆ ಮಕ್ಕಳಿಗೆ ಮಕ್ಕಳು ಸೇರ್ಲಿಲ್ದಂಗೆ ಮಾಡ್ತಾರೆ, ಅಥವಾ ತಂಗಿ ಮಕ್ಕಳು ಮನೆ ಹತ್ರ ಹೋಗಿ ಕುತ್ಕೊಂಡ್ರೆ ಸಾಕು ಕೊಂಕು ಮಾತು ಬರೀ. ಅದು ಹೆಂಗೆ ಅಂದರೆ ತನ್ನ ಮಕ್ಕಳಿಗೆ ಹೇಳೋ ಥರ ತಂಗಿ ಮಕ್ಕಳಿಗೆ ಹೇಳೋದು, ಅಷ್ಟು ಕೊಂಕಾಗಿ ಹೆಂಗೆ ಅಂದರೆ ಇನ್ನೊಂದು ಸಲ ಅವ್ರ ಮನೆ ಹತ್ರನೇ ಹೋಗಬಾರ್ದು ಅನ್ಸ್ಬಿಡುತ್ತೆ, ಆ ಥರ ಮಾತಾಡ್ತಾರಂತೆ ಗೊತ್ತಾ. ಸೊ ಜನಗಳು ಇನ್ನೂ ಈಗಿನ ಕಾಲದಲ್ಲೂ ಹಿಂಗಿದಾರ ಅಂದರೆ ನಂಬೋಕ್ಕಾಗಲ್ಲ. ಬಟ್ ಬಡತನ ಅನ್ನೋದು ಯಾರನ್ನ ಎಷ್ಟು ಕೆಳಗೆ ಹಾಕಿ ತುಳಿದು ಬಿಡುತ್ತೆ ಅಲ್ವಾ. ಬಟ್ ನನಗನ್ಸೋ ಮಟ್ಟಿಗೆ ಒಂದಲ್ಲ ಒಂದಿನ ಅವರು ವಿನ್ ಆಗ್ತಾರೆ, ಯಾಕಂದರೆ ಆ ಮಕ್ಕಳು ತುಂಬ ಟ್ಯಾಲೆಂಟ್ ಇದ್ದಾರಂತೆ. ಬಟ್ ಅವ್ರ ಟ್ಯಾಲೆಂಟ್ ಬೆಳೆಸ್ಕೊಂಡೇ ಬೆಳೀತಾರೆ, ಅದಂತೂ ಹೌದು. ದುಡ್ಡು ಅನ್ನೋದು ಇವತ್ತಿರುತ್ತೆ ನಾಳೆ ಹೋಗುತ್ತೆ, ಬಟ್ ನಾವೇನು ಕೆಲಸ ಮಾಡ್ತೀವಲ್ಲ ಅದಷ್ಟೇ ನಮಗೆ ಲೈಫ್ ಟೈಮ್ ಬರೋದು. ಆದ್ರೂ ಆ ಹೆಂಗ್ಸ್ ನೆನೆಸ್ಕೊಂಡ್ರೆ ನನಗೇನೆ ಒಂಥರ ಆಗುತ್ತೆ. ಬಟ್ ನನಗೆ ಒಂಥರ ಮಾಡ್ಕೊಂಡು ನನಗೇನೂ ಆಗಬೇಕಾಗಿಲ್ಲ. ಬಟ್ ಹೇಳೋದು ಎಂತೆಂಥವ್ರು ಇದ್ದಾರಲ್ವಾ ಅಂತ ಅಂದ್ಬಿಟ್ಟು. ಜನಗಳ ಮನಸ್ಸಲ್ಲಿ ಯಾವ್ಯಾವ ರೀತಿ ವಿಷ ಬೀಜ ಇದು ಮಾಡ್ತಾ ಇರ್ತಾರೆ ಅಂದರೆ, ಅದಕ್ಕೆ ತಲೆಯಲ್ಲಿ ಏನು ಅಂದರೆ ಮಕ್ಕಳು ಬೆಳಿಬಾರ್ದು, ಅವಳು ತಂಗಿನೂ ಉದ್ಧಾರ ಆಗಬಾರ್ದು, ಅಂದರೆ ನಾದಿನಿ ಏನಿದ್ದಾರೆ ಅವ್ರು ಉದ್ಧಾರ ಆಗಬಾರ್ದು ಅನ್ನೋ ಅವ್ರ ಮೈಂಡಲ್ಲಿರೋದು. ಬಟ್ ಮಕ್ಕಳು ಅದನ್ನೇ ಮೋಟಿವೇಟಾಗಿ ತಗೊಂಡು ಮುಂದೆ ಹೋಗ್ತಿದಾರಂತೆ. ಸೊ ಇದು ಜಸ್ಟ್ ಹೀಗೆ ನಾವು ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡಾಗ ಬಂದಂತಹ ಡಿಸ್ಕಷನ್ಸ್. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ ಇದೇ ಥರ ನಿಮ್ಮ ಫ್ಯಾಮಿಲಿ ಬಗ್ಗೆ ಯಾವುದಾದ್ರೂ ಸ್ಟೋರೀಸ್ ಇತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನೀವು ಹ್ಞೂ ಅಂದರೆ ನಾನು ಮೇಲ್ ID send ಮಾಡ್ತೀನಿ. ಸೊ ಯಾಕೋ ಇದು ಗೊತ್ತಿಲ್ಲ, ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಪ್ರತಿದಿನ ನನಗೆ ಯಾವುದು ಸ್ಟೋರಿ ಸಿಗುತ್ತೆ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ರೆಡಿ ಇದ್ದೀನಿ. ನನ್ನ ಜೊತೆ ನಿಮ್ಮ ಸ್ಟೋರಿನ ಹೇಳ್ಕೊಳ್ಳೋಕ್ಕೆ ನೀವು ರೆಡಿ ಇದ್ದೀರಾ ಅಂತ ಅನ್ಕೋತೀನಿ. ಸೊ ಎಲ್ಲರೂ ವೀಡಿಯೋಸ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye bye.